ಯಮ್ಮ,
ಏನ್ ತಂಗಿ?
ಏನ್ ಮಾಡಕತ್ತೀರ ಎಲ್ಲಾರು ಸೇರ್ಕ್ಯಂಡ್?
ಬೀಸಾಕತ್ತೇವೆ ಬಾ ತಂಗಿ, ಜಾಳ ರಾಗಿ ಬಿಸನ ಬಾರವ ಬಿಸಾಕತ್ತೇವಿ.
ಅಲ್ಲ ಬೇ, ಈಗೂ ಬೀಸ್ತೀರ? ತಂಬರಿ ಬೇ, ಗಿರಣಿ ಹಾಕಿಸ್ಕೊಂಬರ್ತಾನಿ.
ಎಲ್ಲ ತಂಗಿ ಗಿರಣಿಗೆ ಹಾಕಿ ಹಿಂದಿನ ಕಾಲದಾಗ ಎಲ್ಲ ಬೀಸಿ ಸೋಸಿ ಮಾಡಾರವ. ಈಗ ಬಂದೈತವ ಅದು ಗಿರಣಿಗೆ ಹಾಕೋದು.
ಏ 5 ನಿಮಿಷದಾಗ ಗಿರಣಿ ಹಾಕಿಸ್ಕೊಂಬರ್ತೇನೆ, ತಂಬ ಇಲ್ಲೇ.
ಬೀಸನ್ ಬಾ, ಏನಾಗಂಗ ಬ್ಯಾಡ ಬೇ, 5 ನಿಮಿಷನ್ಯಾಗ ಯಾಕೆ ಬಾ, ಒಂದು ತಾಸು ಆಗಲಿ ಅದು ಬೀಸನ್ ಕುತ್ಕೊಂಡು ಬರಾಬರ ಬೀಸಿದ್ದು ನೋಡು ರುಚಿ, ಗಿರಣಿಗೆ ಹಾಕ್ಸಿದ್ದು ನೋಡ ತಂಗಿ.
ಯಾಕೆ ಗಿರಣಿ ಹಾಕ್ಸಿದ್ದು ಭಾಳ ಸುಟ್ಟು ಹೋಗಿರ್ತತಿ, ಹಾಳಾಗ್ತತಿ ಅಂತ ಏನು?
ಸುಟ್ಟು ಹೋಕತಿ, ರುಚಿ ಬರಂಗಿಲ್ಲ ಅದು.
ಹ್ಞೂ,
ಏನೋ ಗಿರಣಿಗೆ ಹಾಕ್ಸಿದ್ದು ನೋಡು, ಈಗ ಬೀಸಿ ಮಾಡಿದ್ದು ನೋಡು ರೊಟ್ಟಿ, ನೀನು ತಿಂದು ನೋಡು ರೊಟ್ಟಿನ.
ಹೌದಾ?
ಹಾಂ, ಭಾರಿ ರುಚಿ ಬರ್ತತಿ.
ಭಾಳ ರುಚಿನ ಬೇರೆ ಇರ್ತತಿ. ಈಗ ಬೀಸಿದ ಹಿಟ್ಟಿನಾಗ ರೊಟ್ಟಿ ಮಾಡ್ಕೊಂಡು ತಿಂದಿದ್ದರ್ ಭಾಳ ಗಟ್ಟಿ.
ಗಟ್ಟಿ ಅದಾರ ಬೇ. ಈಗಿನ ಕಾಲ್ದಾಗ ಎಲ್ಲಿ ಐತಿ ಅದ ಕುಕ್ಕರ್ನ್ಯಾಂದ ಅನ್ನ ಉಂಡು ಅದೇನೋ ಅಂತಾರಲ್ಲ ಬುಸ್ ಅನ್ನಂಗೆ ಹಾರಿ ಹೋಗಂಗೆ ಅದಾರ ಈಗಿನ ಮಂದಿ ಗಾಳಿಗೆ.
ಹ್ಞೂ
ಕುಕ್ಕರ್ನ್ಯಾನ ಅನ್ನ, ಆಮ್ಯಾಲೆ ಈ ಮಿಕ್ಸ್ಯಾನ್ ಚಟ್ನಿ ಅದನ್ನ ನೋಡಿ ಕಲ್ಲಾಗಿನ ಖಾರ ತಿರುವಿ ಕಲ್ಲಾನ ಖಾರ ಉಂಡು ನೋಡು, ಈ ಮಿಕ್ಸ್ಯಾನ್ ಖಾರ ಉಂಡು ನೋಡು.
ಹ್ಞೂ ಹ್ಞೂ ಹಂಗಾದ್ರೆ ನೀವ ಗಟ್ಟಿ, ನಾವು ಜೊಳ್ಳು ಅಂತೀರಿ.
ನೀವು ಜೋಳ ಮತ್ತು ನಾವು ಗಟ್ಟಿ ಹಿಂದ್ಲ ಕಾಲ ಮಂದಿ. ನಮ್ಮವ್ರು ಯಾವಾಗ ಎಲ್ಲ ಕುಟ್ಟಿ ಬೀಸಿ ಮಾಡಾರ, ನಮ್ಮವ್ರಕ್ಕಿಂತ ನಾವು ಗಟ್ಟಿ ಅಲ್ಲ ಅಷ್ಟೇ.
ಹಾಂ ಹಾಂ,
ನಮ್ಮವ್ರದ್ದು ನೋಡಿ ನಾವು ಕಲ್ಕಂಡೇವಿ, ನಂಬುದು ನೋಡಿ ನೀವು ಕಲ್ಕರಿ ಅಂತ ಹೇಳೋದು ಈಗ.
ಕಲಿಯನ್ ಕಲಿಯನ್. ಹಂಗಾರ ನೀವೆಲ್ಲ ಬೀಸಬೇಕಾರೆ ಹಾಡು ಹೇಳ್ಕೊಂತ ಬೀಸ್ತಿದ್ರದಿಲ್ಲ?
ಬೀಸ ಮುಂದೆ ಹಾಡು ಹೇಳ್ಕಂತಾನೆ ಬೀಸಿರ್ ಬೇಜಾರಾಗಂಗಿಲ್ಲ ತಂಗಿ, ಬಾ ಹಾಡು ಹೇಳ್ಕಂತ ಬೀಸನ ಬಾರ್ವಾ.
ಹಾಂ, ನಾನು ಬರ್ತೇನೆ. ಹಾಂ, ಆಯ್ತು ಆಯ್ತು ಆಯ್ತು.
ಗೋಧಿ ಬಿಸು ಕಲ್ಲ ರಾಗ ಮಾಡು ಕಲ್ಲ ರಾಯರ ಮನೆಯನ್ನ ರಥಗಲ್ಲ, ರಾಯರ ಮನೆಯನ್ನ ರಥಗಲ್ಲ ಗವರ ಗೋಧಿ ಬಿಸನ್ ಬಾರ.
ರಾಯರ ಮನಿಯನ್ನ ರಥಗಲ್ಲಗವರ ಗೋಧಿ ಬಿಸನು ಬಾರ.
ಗೋಧಿ ಬಿಸು ಕಲ್ಲ ರಾಗ ಮಾಡು ಕಲ್ಲ ರಾಯರ ಮನೆಯನ್ನ ರಥಗಲ್ಲ, ರಾಯರ ಮನಿಯನ್ನ ರಥಗಲ್ಲ ಗವರ ಗೋಧಿ ಬಿಸನು ಬಾರ.
ರಾಯರ ಮನಿಯನ್ನ ರಥಗಲ್ಲಗವರ ಗೋಧಿ ಬಿಸನು ಬಾರ.
ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಿ ಕೊಲ ಹಳ್ಳದ ಹೊಲವ ಹರಿಗ್ಯಾರ, ಹಳ್ಳದ ಹೊಲವ ಹರಿಗನಗವರ ಗೋಧಿ ಬಿಸನು ಬಾರ.
ಹಳ್ಳದ ಹೊಲವ ಹರಿಗನಗವರ ಗೋಧಿ ಬಿಸನು ಬಾರ.
ಹಳ್ಳದ ಈ ಹೊಲ ಹರಿಗನ ಬಸವಣ್ಣ ತೆಳ್ಳನ ವಾಟಿ ಹಸದಾವ, ತೆಳ್ಳನ ವಾಟಿ ಹಸದವ ಗವರ ಗೋಧಿ ಬಿಸನು ಬಾರ.
ತೆಳ್ಳನ ಹೊಟ್ಟಿ ಹಸಿದವ ಗವರ ಗೋಧಿ ಬಿಸನು ಬಾರ.
ಉಳವಿಯ ದಾರಿಲಿ ಕವಳಿಯ ಪೆಳಿ ಬಾಳ ತಿಂದೇನಂದಾರ ಹುಳಿ ಬಾಳ, ತಿಂದೇನಂದಾರ ಹುಳಿ ಬಳಗವರ ಗೋಧಿ ಬಿಸನು ಬಾರ.
ತಿಂದೇನಂದರ ಹುಳಿ ಬಳಗವರ ಗೋಧಿ ಬಿಸನು ಬಾರ.
ತಿಂದೇನಿ ಅಂದರ ಹುಳಿ ಬಾಳ ಬಸವಣ್ಣ ಬಂದನೆಂದರ ಗಿರಿ ದೂರ. ಬಂದೇನೆಂದರ ಗಿರಿ ದೂರಗವರ ಗೋಧಿ ಬಿಸನು ಬಾರ.
ಬಂದೇನಂದರ ಗಿರಿದುರಗವರ ಗೋಧಿ ಬಿಸನು ಬಾರ.
ಒಣಿಯವಲ ನಡ ಗೋಧಿಯ ಬೆಳಿ ನೋಡ ಬಾವ ಮೈದುನರ ನಗಿ ನೋಡ. ಬಾವ ಮೈದುನರ ನಗಿ ನೋಡಗವರ ಗೋಧಿ ಬಿಸನು ಬಾರ.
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 ಗೋಧಿ ಬಿಸು ಕಲ್ಲ ರಾಗ ಮಾಡು ಕಲ್ಲ ರಾಯರ ಮನೆಯನ್ನ ರಥಗಲ್ಲ. ರಾಯರ ಮನಿಯನ್ನ ರಥಗಲ್ಲಗವರ ಗೋಧಿ ಬಿಸನು ಬಾರ.
ರಾಯರ ಮನಿಯನ್ನ ರಥಗಲ್ಲಗವರ ಗೋಧಿ ಬಿಸನು ಬಾರ.
ಹುಬ್ಬಳ್ಳಿಯ ಬಳಿ ಚಬ್ಬಿ ಸೆರೆವಾಡ ತೆಗಿನಗೈತೆ ಕುಸನೂರ. ತೆಗಿನಗೈತೆ ಕುಸನೂರಗವರ ಗೋಧಿ ಬಿಸನು ಬಾರ.
ತೆಗ್ಗಿನಗೈತಿ ಕುಸನುರಗವರ ಗೋಧಿ ಬಿಸನು ಬಾರ.
ತೆಗಿನಗೂ ಐತಿ ಕುಸನೂರ ದ್ಯಾಮವ್ವ ಹುಬ್ಬಿನಾಗೈತೆ ಸಿರಿಗಂಧ. ಹುಬ್ಬಿನಾಗೈತೆ ಸಿರಿಗಂಧಗವರ ಗೋಧಿ ಬಿಸನು ಬಾರ.
ಹುಬ್ಬಿನಗೈತಿ ಸಿರಿಗಂಧಗವರ ಗೋಧಿ ಬಿಸನು ಬಾರ.
ಅಣ್ಣ ತಮ್ಮರ ನ್ಯಾಯ ನಿನ್ನೆಗೆ ಮನ್ಯಾಗೆ ಬಣ್ಣದ ಬಾಗಿಲ ಎರಡಾಗೆ. ಬಣ್ಣದ ಬಾಗಿಲ ಎರಡಾಗೆ ಗವರ ಗೋಧಿ ಬಿಸನು ಬಾರ.
ಬಣ್ಣದ ಬಾಗಿಲ ಎರಡಗೆ ಗವರ ಗೋಧಿ ಬಿಸನು ಬಾರ.
ಬಣ್ಣದ ಬಾಗಿಲ ಎರಡಗೆ ನಮ್ಮಣ್ಣ ಸಣ್ಣವಾಗೇಳ ಸನ ಮಾತ.
ಸಣ್ಣವಾಗೇಳ ಸನಮಂತಗವರ ಗೋಧಿ ಬಿಸನು ಬಾರ.
ಸಣ್ಣವಗೇಳ ಸನಮತಗವರ ಗೋಧಿ ಬಿಸನು ಬಾರ.
ಗೋಧಿ ಬಿಸು ಕಲ್ಲ ರಾಗ ಮಾಡು ಕಲ್ಲ ರಾಯರ ಮನಿಯನ್ನ ರಥಗಲ್ಲ. ರಾಯರ ಮನಿಯನ್ನ ರಥಗಲ್ಲಗವರ ಗೋಧಿ ಬಿಸನು ಬಾರ.
ರಾಯರ ಮನಿಯನ್ನ ರಥಗಲ್ಲಗವರ ಗೋಧಿ ಬಿಸನು ಬಾರ.
ಸ್ನೇಹಿತರೆ, ಈ ಹಾಡು ತಮಗೆಲ್ಲ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.